ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡತ್ತೀನಿ. ಇವತ್ತಿನ ಲಾಗ ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಟೈಟಲ್ನ ನೋಡಿ ಕೆಲವ್ರು ತಪ್ಪಾಗಿ ತಿಳ್ಕೊಬೋದ, ಕೆಲವ್ರು ಅರ್ಥನೂ ಮಾಡ್ಕೋಬೋದ. ನಾವು ಯೂಟ್ಯೂಬರ್ಸ್ ಆಗಿ ಒಂದು ಟೈಟಲ್ನ ಹಾಕ್ತೇವಂತಂದು ಒಂದು ವಿಡಿಯೋನ ಮಾಡ್ತೇವಂತಂದ್ರೆ ಅಷ್ಟೇ ಎಫರ್ಟ್ ಹಾಕಿ ನಾವು ವಿಡಿಯೋ ಮಾಡ್ತಿರ್ತೇವೆ. ಮನೆ ಕೆಲಸದ ಜೊತೆ ವಿಡಿಯೋ ಮಾಡೋದು ಅಷ್ಟು ಈಸಿ ಅಲ್ವೇ ಅಲ್ಲ, ಯಾ ಯಾವುದೇ ಲಾಗರ್ಸ್ ಆದ್ರೂ. ಅದ್ರೊಳಗೆ ನಿಮಗೂ ಗೊತ್ತು, ನಾವು ಹಳ್ಳಿಯವರ ಹೊಲದಲ್ಲಿ ಕೆಲಸ ಆತು ಎಲ್ಲನೂ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಒಂದು ವಿಡಿಯೋನ ಮಾಡ್ತಿರ್ತೇವೆ. ಅದಕ್ಕೆ ತಕ್ಕ ಮಟ್ಟಿಗೆ ವ್ಯೂಸ್ ಸಿಗಲಿ ಅನ್ನೋ ಅಭಿಪ್ರಾಯನೂ ಇರ್ತೈತಿ. ಮತ್ತು ಈ ಥರದ ವಿಷಯಗಳನ್ನು ಶೇರ್ ಮಾಡೋದ್ರಿಂದ ಜಾಸ್ತಿ ಶ ಜಾಸ್ತಿ ಜನಕ್ಕೆ ಶೇರ್ ಆತಂತಂದ್ರೆ ಅದರಿಂದ ಏನೋ ಒಂದು ಸಹಾಯ ಆಕ್ಕೈತಿ ನನಗಾಗಲಿ ಮತ್ತೊಬ್ರಿಗಾಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಟೈಟಲ್ನ ಹಾಕಿರ್ತೀವಿ. ಬರೀ ಟೈಟಲ್ ಅಂತ ನೋಡೋಕೆ ಹೋಗ್ಬೇಡ್ರಿ, ಆ ವಿಡಿಯೋದೊಳಗೆ ಏನು ವಿಷಯ ಇರ್ತೈತೆ ಅಂತ ನೋಡಿರಿ. ನಾನೀಗಿಲ್ಲೇ ನಮ್ಮ ಗೌರಿ ಬೆನ್ನಿನ ಕಾಸಾಕತ್ತೀನಿ. ನಮ್ಮ ಗೌರಿ ಬೆನ್ನಿನ ನಾನು ಕಾಸ್ಬೇಕಾದ್ರೆ ಅದ್ರೊಳಗೆ ಏನೂ ಹಾಕಂಗಿಲ್ಲ. ಬೆಳ್ಳುಳ್ಳಿ ಮತ್ತು ವೀಳ್ಯದೆಲೆ, ಏಲಕ್ಕಿ, ಲವಂಗ ಹಿಂಗೆ ಕೆಲವರೆಲ್ಲ ಹಾಕ್ತಿರ್ತಾರೆ. ಅರ್ಶಿಣ ಪೌಡರ್ ಅತಿ ನಾನು ಇದನ್ನ ಯಾವುದನ್ನು ಹಾಕಂಗಿಲ್ಲ. ಬರೀ ಬೆನ್ನಿನ ಸ್ವಚ್ಛಂಗೆ ತೊಳ್ಕೊಂಡು ಅದನ್ನು ತುಪ್ಪನ ಮಾಡ್ಕೋತೀನಿ ನಾನು. ಹಿಂಗೆ ನಾವು ತುಪ್ಪನ ರೆಡಿ ಮಾಡ್ಕೊಳ್ಳೋದ್ರಿಂದ ನಾವು ಒಂದು ವರ್ಷ ಎರಡು ವರ್ಷ ಇಟ್ಟರು ಈ ತುಪ್ಪ ಒಂಚೂರು ಹಾಳಾಗಂಗಿಲ್ಲ. ತುಪ್ಪ ಇನ್ನೊಂದಂದ್ರೆ ನಾವು ಎಷ್ಟು ಹಳೇ ತುಪ್ಪನ ಯೂಸ್ ಮಾಡ್ತೇವಲ್ಲ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಬೆನ್ ಆಕಳ ತುಪ್ಪ ಇನ್ನೂ ದೇವ್ರ ದೀಪ ಹಚ್ಚೋಕ್ಕಾಗಲಿ ಮಕ್ಕಳಿಗೆ ಊಟಕ್ಕಾಗಲಿ ಇನ್ನೂ ಭಾಳ ಚಲೋ. ಯಾಕೆ ಮತ್ತು ಡಯೆಟ್ ಮಾಡೋರಿಗೆ ಮೇನ್ ಡಯೆಟ್ ಮಾಡ್ಬೇಕಾದ್ರೆ ನಾವು ಕೊ ಏನಕ್ಕೆ ಅಂತಂದ್ರೆ ಎಮ್ಮೆ ತುಪ್ಪನ ಬಳಸಬಾರ್ದು. ಯಾಕಂದ್ರೆ ಅದ್ರೊಳಗೆ ಪ್ಯಾಟ್ ಜಾಸ್ತಿ ಇರ್ತೈತೆ, ಕೊಬ್ಬಿನ ಅಂಶ ಜಾಸ್ತಿ ಇರ್ತೈತಿ. ಹಾಗಾಗಿ ಡಯೆಟ್ ಮಾಡೋರಿಗೆ ತುಪ್ಪನ ನಾವು ಹೇರಳವಾಗಿ ಊಟದಲ್ಲಿ ಬಳಸೋದ್ರಿಂದ ಭಾಳ ಆರೋಗ್ಯವಾಗಿರ್ತೀವಿ, ನಮ್ಮ ಜೀರ್ಣಕ್ರಿಯೆ ಕೂಡ ಅಷ್ಟೇ ಮಸ್ತ್ ಆಕ್ಕೈತಿ. ಈಗ ತುಪ್ಪ ಕಾಸೋದು ಆತ ಆದ ನಂತರ ನಾನು ಚಹಾ ಕಾಸಾಕತ್ತೀನಿ. ಇವತ್ತಿನ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೇನೆ ನಾನು. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಸ್ಕಿಪ್ ಮಾಡ್ಲಾರ್ದ ನೋಡಿದ್ರಂದ್ರೆ ನಿಮಗೂ ವಿಷಯ ಏನಂತ ಪೂರ್ತಿ ಅರ್ಥ ಆಕೈತಿ. ನಿನ್ನೆ ವಿಡಿಯೋದಲ್ಲಿ ನಾವು ಕೆಲಸ ಮಾಡ್ಕೊತ ಎಷ್ಟೊಂದು ಎಂಜಾಯ್ ಪಟ್ವಿ, ಎಷ್ಟೊಂದು ಖುಷಿ ಪಟ್ವಿ. ನಾನು ಅಂದ್ಕೊಂಡಿದ್ದು ಬಟ್ ಅದನ್ನು ಜಾಸ್ತಿ ಜನರಿಗೆ ತಲುಪ್ತೈತಿ, ಜಾಸ್ತಿ ಜನರಿಗೆ ಇಷ್ಟ ಆಕೈತಿ ಅಂಥೇಳಿ. ಯಾಕಂದ್ರೆ ನೋಡಿರ್ಬೋದು ನಮ್ಮ ಕನ್ನಡದಲ್ಲಿ ಜಾಸ್ತಿ ಸಿಟಿ ಲಾಗರ್ಸ್ಗಳಿಗಿನ್ನ ಜಾಸ್ತಿ ಸಪೋರ್ಟ್ ಸಿಗೋದು ಹಳ್ಳಿ ಲಾಗರ್ಸ್ಗಳಿಗೆ ಮತ್ತು ಮಿಡಲ್ ಬಡವ್ರಿಗೆ ಅಷ್ಟು ಸಕ್ಸಸ್ ಸಿಗಂಗಿಲ್ಲ.
ಬಟ್ ನಾನು ಅಂದ್ಕೊಂಡಿದ್ದೆ ಉಲ್ಟಾ ಪಲ್ಟಿ ಆತ. ವಿಡಿಯೋ ಅಂತೂ ಅಷ್ಟು ಮಸ್ತ್ ಬಂದೈತೆ ಅದು. ಮನೆ ಕೆಲಸ ಮುಗಿಸ್ಕೊಂಡು ಹೋಗಿ ಹೊಲದ ಕೆಲಸನ ಮಾಡ್ಕೊಂಬಂದು ಹೊಳ್ಳಿ ಮತ್ತು ಮನೆ ಕೆಲಸನ ಮಾಡಿ ಜೀವನ ಮಾಡೋದೈತಲ್ಲ, ಅದಷ್ಟು ಕಷ್ಟನೂ ಇರ್ತೈತಿ. ಬಟ್ ಏನು ಮಾಡೋಕೆ ಆಗಂಗಿಲ್ಲ, ಯಾಕಂದ್ರೆ ನಮ್ಗೆ ಸಕ್ಸಸ್ ಸಿಗೋದು ನಮ್ಮ ಲಕ್ ಮ್ಯಾಗ ಡಿಪೆಂಡ್ ಆಗಿರ್ತೈತಿ, ನಮ್ಮ ಎಫರ್ಟ್ಗಿಂತ. ಸೋಷಿಯಲ್ ಮೀಡ್ಯಾದಲ್ಲಿ ಲಕ್ಕ ಭಾಳ ಮುಖ್ಯ ಆಕೈತಿ. ಕೆಲವರೆಲ್ಲ ಎಡಿಟಿಂಗ್ ಮಾಡೋದು ಹೆಂಗೆ ಅಂಥೇಳಿ ಕೆ ಹೊಸ ಲಾಗರ್ಸ್ ಯೂಟ್ಯೂಬರ್ಸ್ ಎಲ್ಲ ಕೇಳ್ತಿರ್ತೀರಿ. ಬಟ್ ನಾನು ಬೇಸಿಕ್ ಅಷ್ಟೇ ನಾನು ತಿಳ್ಕೊಳ್ಳೋ ತಿಳ್ಕೊಂಡಿರೋದ್ರಿಂದಾಗೆ ಮತ್ತು ನನ್ನ ಹತ್ರ ಒಂದೇ ಮೊಬೈಲ್ ಇರೋದ್ರಿಂದಾಗೆ ನಂಗೆ ಅದನ್ನೆಲ್ಲನೂ ಶೂಟ್ ಮಾಡೋಕೆ ಆಗಂಗಿಲ್ಲ. ಎರಡು ಮೊಬೈಲ್ ಇದ್ದರೆ ಶೂಟ್ ಮಾಡಿ ಎಲ್ಲನೂ ಕ್ಲಿಯರಾಗಿ ತೋರಿಸ್ಬೋದಿತ್ತು. ಬಟ್ ನನ್ನ ಹತ್ರ ಒಂದೇ ಐತಿ. ನಾನು ಟೊಮೆಟೊ ಗೊಜ್ಜು ಮಾಡಿದ್ನಿ. ಟೊಮೆಟೊ ಗೊಜ್ಜು ಅಂತೂ ಮಸ್ತ್ ಬಂದಿತ್ತು. ಸ್ವಲ್ಪ ನಾನು ಉಳ್ಳಾಗಡ್ಡಿ ಜಾಸ್ತಿ ಹಾಕಿದ್ನಿ ಅದ್ರೊಳಗೆ. ಚಪಾತಿ ಒಳಗೆ ಮತ್ತು ದೋಸೆ ಒಳಗಂತೂ ಮಸ್ತ್ ಕಾಂಬಿನೇಷನ್. ನನಗೆ ಹುಳಿ ಹುಳಿಯಾಗಿ ತಿನ್ನೋದಂತಂದ್ರೆ ಭಾಳ ಇಷ್ಟ ಆಕೈತಿ. ಹುಳಿ ಹುಳಿ ಹುಳಿಯಾಗಿ ತಿನ್ನೋದಂತಂದ್ರೆ ನಾನು ಪ್ರೆಗ್ನೆಂಟ್ ಅದೇನಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಬಟ್ ಒಬ್ಬೊಬ್ಬರ ದೇಹಕ್ಕೆ ಒಂದು ಒಬ್ಬೊಬ್ಬರ ನಾಲಿಗೆಗೆ ಒಂದೊಂದು ಥರ ರುಚಿ ಬೇಕಾಗಿರ್ತೈತಲ್ಲ, ಹಾಗಾಗಿ ಅದಕ್ಕೆ ಹೇಳೋದು ಬರೀ ಟೈಟಲ್ ಅಷ್ಟೇ ನೋಡಿ ಕಮೆಂಟ್ ಹಾಕ್ಲಾರ್ದ ಪೂರ್ತಿ ವಿಡಿಯೋನ ನೋಡಿ ಅರ್ಥ ಮಾಡ್ಕೊಂಡು ಕಮೆಂಟ್ ಹಾಕ್ರಿ.
ಇದಕ್ಕೆ ಅಗಡಿ ತೋಟಕ್ಕೆ ಹೋಗ್ಬೇಕಂತ ಅನ್ಕೊಂಡೆ, ಒಂದ್ಸಲನೂ ಹೋಗಿಲ್ಲ ನಾನು. ಒಂದ್ಸಲ ವಿಸಿಟ್ ಕೊಟ್ರ ಆತಂತ ಅನ್ಕೊಂಡೇನಿ. ಹಾಗಾಗಿ ಮತ್ತೆ ಇರ್ಲಿ ಅಲ್ಲಿ ಅಂತಂದ್ರೆ ಸ್ವಲ್ಪ ನಾವು ಅಮೌಂಟಿಂದ ಯೋಚನೆ ಮಾಡ್ಬೇಕಲ್ರಿ. ನಮ್ಮ ಮನೆಯವರೆಲ್ಲ ಹೋಗಂತಂದ್ರೆ ನನ್ಗೆ ಹೊಳ್ ಫೋನ್ ಹಚ್ಚಿ ಹೇಳ್ತೇನೆ ಬರೋದು ಬಿಡೋದು ಅಂತ ಹೇಳಿದ್ನಿ. ಹೊಳ್ ಫೋನ್ ಹಚ್ಚಿಲ್ಲ, ಅವ್ರಿಗೆ ಗೊತ್ತಾಗಿರ್ಬೋದು ಫೋನ್ ಹಚ್ಚಿಲ್ಲ ಅಂತಂದ್ರೆ ಬರಂಗಿಲ್ಲ ಅಂತ ಹೇಳಿ. ಎರಡು ಸಲ ಫೋನ್ ಹಚ್ಚಿದ್ರವ್ರ. ನನಗೆ ವಾಟರ್ ಪಾರ್ಕಿಗೆ ಹೋಗೋ ಮನಸ್ಸಿರಲಿಲ್ಲ. ಅದಕ್ಕೆ ನಮ್ಮ ಮನೆಯವ್ರಿಗೆ ಏನಂದೆ, ಬಂದು ಖುಷಿ ಇಲ್ಲ ಪ್ರತಿಭಾ ಫೋನ್ ಹಚ್ಚಿದ್ದಳು, ಸೊಲ್ಲಾಪುರಕ್ಕೆ ಹೊಂಟಾರಂತೆ, ನಾನು ಹೋಗ್ತೇನೆ ಅಂತ ಅಂತಂದೆ. ಅವ್ರು ಏನಂದಿಲ್ಲ, ಹ್ಞೂ ಹೋಗ್ಬಾ ಅಂತಂದ್ರೆ ನಾನು ಬ್ಯಾಡ ಅಂತ ಬಿಟ್ಟೆ. ಬರೀ ಈಗಂತೂ ಅಡ್ಡಾಡೋದು ಅಡ್ಡಾಡೋದಾಗೈತೆ, ಖರ್ಚು ಜಾಸ್ತಿ ಆಗ್ಬಿಟ್ಟೈತೆ, ಅದಕ್ಕಾಗಿ ಬ್ಯಾಡಂತೆ ಸುಮ್ಮನೆ ಬಿಟ್ಟು ನೋಡ್ರಿ. ಹಾಂ, ಇಲ್ಲ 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 ಇಲ್ಲ. ಫೋನ್ ಹಚ್ತೇನೆ ಅಂದ್ರ ಪಾಪ ಫೋನ್ ಹಚ್ಚಿಲ್ಲ ನಾನು. ಮೆಸೇಜರ್ ಹಾಕ್ಬೇಕನ್ನಿ ನಿನ್ ಯಾಕೇನೋ ಬ್ಯಾಸರ ಟೈರ್ಡ್ ಅಂತ ಅನ್ಸ್ದಂಗ ಆತ್ ನಂಗೆ. ಮೆಸೇಜು ಮಾಡಲಿಲ್ಲ ನಾನು ಅವ್ರಿಗೆ, ಫೋನು ಹಚ್ಚಲಿಲ್ಲ.
ನಾನು ಜೋಳದ ಹಿಟ್ಟಿನ ದೋಸೆ ಮಾಡ್ತೇನೆ, ಸಾರಿ ದೋಸೆ ಅಲ್ಲ, ಜೋಳದ ಹಿಟ್ಟಿನ ಪಡ್ಡು ಮಾಡ್ತಿದ್ನಲ್ಲ. ದೋಸೆ ಅಂದ್ರೆ ಭಾಳ ಸಲ ಮಾಡಿ ತೋರ್ಸೇನ ನಾನು. ಪಡ್ಡು ಒಂದ್ಸಲ ಮಾಡೇನಿ, ಬಟ್ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡೇನಿಲ್ಲ ಗೊತ್ತಿಲ್ಲ. ಅದನ್ನೀಗ ಹಿಟ್ಟತಿ ಹೆಂಗೆ ಕಲಸು ಒಂದು ಇಟ್ಕೊಳ್ಳೋದು ಅಂತೇಳಿ ತೋರಿಸ್ತೇನೆ ನಿಮ್ಮ ಜೊತೆ. ಹಿಟ್ಟೆಲ್ಲಾನು ಕಲಸಿಟ್ಟು ಬಾಂಡೆ ತಿಕ್ಕಿ ಜಳಕ ಮಾಡಿ ಆಮ್ಯಾಗ ಬಂದ ನಾಷ್ಟ ಪಡ್ಡು ಮಾಡೋದನ್ನು ತೋರಿಸ್ತೇನೆ. ನಿಮ್ಗೆ ರೆಸಿಪಿ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಯಾರೆಲ್ಲ ಟ್ರೈ ಮಾಡಿರಿ, ಮಾಡ್ತೀರಿ, ಆಲ್ರೆಡಿ ಮಾಡ್ಕೊಂಡು ತಿಂದಿರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಪ್ಲೀಸ್ ಲೈಕ್ ಮಾಡಿರಿ. ನಾನೀಗ ಹಿಟ್ಟು ಹೆಂಗೆ ಕಲ್ಸ್ಕೋತೇನೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದನ್ನ ತೊಗೊಂಡೇನಿ. ಇಲ್ಲೇ ಎರಡು ಕಪ್ ಎರಡು ಕಪ್ಪಿನಷ್ಟು ನಾನು ಜೋಳದ ಹಿಟ್ಟು ಹಾಕೋತೇನೆ. ಎಲ್ಲ ಎಲ್ಲ ಹಂಗೆ ಹರಿ ಇಟ್ಕೊಂಡಿನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನನಗೆಲ್ಲ ಗೊತ್ತಕೈತಿ ಎರಡು ಕಪ್ಪಿನಷ್ಟು ಹಿಟ್ಟು. ಎರಡು ಕಪ್ಪಿನಷ್ಟು ನಾವು ಹಿಟ್ಟು ತೊಗೊಂಡ್ವಿ ಅಂದ್ರೆ ಒಂದು ಕಪ್ ನಾವು ಮೊಸರು ಹಾಕೋಬೇಕಾಕೈತಿ. ಈ ಕಪ್ಪಿಲೆ ಎರಡು ಕಪ್ ಆಕೈತಿ ಹಿಟ್ಟು. ಈಗ ಇದನ್ನ ನೀರು ಮತ್ತು ಮೊಸರು ಹಾಕೋತೇನೆ. ಈಗ ಹಿಟ್ಟು ಹಾಕೊಂಡೇನಿ. ರುಚಿಗೆ ತಕ್ಕಷ್ಟ ಉಪ್ಪು, ಮೊಸರು ಹಾಕಿರ್ತೇವಲ್ಲ ಹಂಗಾಗಿ ಉಪ್ಪು ನೋಡಿ ಸ್ವಲ್ಪ ಅದಕ್ಕೆ ಆಗೋ ಹಂಗೆ ಹಾಕೋಬೇಕು. ಸಣ್ಣಗೆ ಹೆಚ್ಚಿರೋ ಉಳ್ಳಾಗಡ್ಡಿನ ಕಟ್ ಉಳ್ಳಾಗಡ್ಡಿ ಹಾಕೊಳಕತ್ತಾನೆ. ಇಲ್ಲ ಉಳ್ಳಾಗಡ್ಡಿ ಒಂದಿಟ್ಟು ಜಾಸ್ತಿ ಹಾಕೋದ್ರಿಂದ ಚಲೋ ಹಾಕೋ, ಬಟ್ ತಿನ್ನೋ ಮುಂದೆ ಮಸ್ತ್ ಅಂತ ಅನಿಸ್ತಾವ. ಕ್ಯಾರೆಟ್ ಇದ್ರೆ ಕ್ಯಾರೆಟ್ ತುರಿದು ಹಾಕೋರಿ. ಕ್ಯಾರೆಟ್ ಮತ್ತು ಕೊತ್ತಂಬರಿ ಹತ್ರ ಇಲ್ಲ, ಕರ್ಬೇವು ಹೊರಗೆ ಹೋಗಿ ತರ್ಬೇಕು. ಈಗ ಮೊಸರು ಹಾಕಾಕತ್ತೀನಿ. ನೋಡ್ಕೊಂಡು ನೋಡ್ಕೊಂಡು ಹಾಕೊಂಡ ಕಲಸ್ಕೋಬೇಕು. ಕೆಲವರ ಜೀರಿಗೆ ಹಾಕ್ತಾರೆ, ನಂಗೆ ಜೀರಿಗೆ ಫ್ಲೇವರ್ ಇಷ್ಟ ಆಗಂಗಿಲ್ಲ, ಹಾಗಾಗಿ ನಾನು ಜೀರಿಗೆನ ಸ್ಕಿಪ್ ಮಾಡಾಕತ್ತೀನಿ. ನೀವು ಬೇಕಿದ್ರೆ ಜೀರಿಗೆ ಹಾಕೋರಿ ಮತ್ತು ಕರಿಬೇವು ಕೊತ್ತಂಬರಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೋರಿ. ನಮ್ಮ ಮನೆಯವರು ಮೆಣಸಿನ್ಕಾಯಿನೂ ತಿನ್ನಂಗಿಲ್ಲ. ನೋಡ್ತೇನೆ ನಾನು ಆಮ್ಯಾಗ ಹಾಕೋದಾದ್ರೆ ಆಮ್ಯಾಗ ಹಾಕ್ತೇನೆ. ಇಲ್ಲಿ ನಾನೇನು ಹಾಕಿಲ್ಲ, ಉಪ್ಪು ಮತ್ತು ಉಳ್ಳಾಗಡ್ಡಿ ಮೊಸರು ಇಷ್ಟ ಹಾಕೊಂಡೇನಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ನಾವು ಇದನ್ನ ಕಲಸ್ಕೋಬೇಕಾಕೈತಿ. ಮೊಸರು ಇಷ್ಟ ಸಾಕು. ಭಾಳ ಚಲೋ ಅಕ್ಕ, ಒಂದ್ಸಲ ಮಾಡದೇ ಇರೋರ ಟ್ರೈ ಮಾಡಿರಿ. ನನಗೆ ಇಲ್ಲೇ ಕಲಸ್ಕೊಂಡೇನಿ. ಸ್ವಲ್ಪ ಅರ್ಶಿನ ಪುಡಿ ಹಾಕೋತೇನೆ. ಇದು ಆಪ್ಷನಲ್ಲ, ಬೇಕಿದ್ರೆ ಹಾಕೋಬೋದ, ಇಲ್ಲಾಂದ್ರೆ ಅಂದ್ರೆ ಕಲರ್ ನೋಡೋಕೆ ಚಂದ ಕಾಣಿಸ್ತಾವಂತ ಅರ್ಶಿನ ಪುಡಿ.
ಮತ್ತು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡೆ ನಾನು. ಸಣ್ಣ ಭಾಳ ಅಂದ್ರೆ ಭಾಳ ಸಣ್ಣಗೆ ಕಟ್ ಮಾಡೇನಿ ನಾ. ಅದು ಪಡ್ಡಿನೊಳಗೆ ಒಂದೊಂದು ಸಿಕ್ಕರೂ ಎರಡು ಒಂದು ಅರ್ಧ ಮೆಣಸಿನ್ಕಾಯಿ ತೊಗೊಂಡೆ ನಾನು ನಮ್ಮ ಮನೆಯವ್ರ ಸಂಬಂಧ. ಇಲ್ಲಿ ಕರಿಬೇವು ತೊಗೊಂಡೇನಿ, ಕರಿಬೇವು ಇದ್ದಿರಲಿಲ್ಲ, ಹೊರಗೆ ತೊಗೊಂಬಂದೆ. ಇದನ್ನು ಹಿಂಗೆ ಕೈಲೇ ನನ್ನ ಹರಿದು ಹಾಕ್ಬೇಕು, ಚಾಕುಲೆ ಕಟ್ ಮಾಡಿ ಹಾಕೋದ್ಕಿಂತ. ಅಂದ್ರೆ ಇದನ್ನು ಹಿಂಗೆ ಕಟ್ ಮಾಡಿ ಹಾಕಿದ್ರೆ ನಡಿತೈತಿ, ಇಲ್ಲ ಅಂದ್ರೆ ಡೈರೆಕ್ಟ್ ಹಂಗೆ ಎಲ್ಲಿನಾದರೂ ಹಾಕಿದ್ರೆ ನಡಿತೈತಿ. ಎಲ್ಲ ನಮ್ಮ ಮನೆಯವ್ರ ಸಂಬಂಧ ರೀ. ಅವ್ರಿಗೆ ಕರಿಬೇವು ಇಷ್ಟ ಆಗಂಗಿಲ್ಲ, ಕೊತ್ತಂಬರಿ ಇಷ್ಟ ಆಗಂಗಿಲ್ಲ, ಟೊಮೆಟೊ ಇಷ್ಟ ಆಗಂಗಿಲ್ಲ. ಇಲ್ಲಿ ನಾನು ಸ್ವಲ್ಪ ಸಕ್ಕರೆ ಹಾಕೋತೇನೆ. ಇದನ್ನು ಸಕ್ಕರೆ ಯಾಕೆ ಹಾಕೋದು ಅಂತಂದ್ರೆ ಕಲರ್ ಮಸ್ತ್ ಬರ್ತೈತಂತ. ಒಂದು ಅರ್ಧ ಚಮಚದಷ್ಟು ಸಕ್ಕರೆನ ಹಾಕ್ಕೊಂಡೇನಿ. ಈಗ ಇದನ್ನು ಇಷ್ಟನ್ನು ಕಲಸ್ಕೋತೇನೆ ನಾನು ಇನ್ನೊಮ್ಮೆ. ಅಂದ್ರೆ ಭಾಳ ಗಟ್ಟಿ ಮಾಡ್ಕೋಬಾರ್ದು. ಹಿಂಗೆ ದೋಸೆ ಇದು ಪಡ್ಡಿ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಕಲಸ್ಕೋಬೇಕಾಕೈತಿ. ನಾವು ಇದನ್ನ ಎಷ್ಟು ನೆನೆಯಾಕೆ ಬಿಡ್ತೇವಲ್ಲ ಅಷ್ಟು ಮಸ್ತ್ ಪಡ್ಡು ಬರ್ತಾವೆ. ಬರೀ ಜೋಳದ ಹಿಟ್ಟಷ್ಟ, ಮತ್ತೇನು ಹಾಕಿಲ್ಲ ನಾನು. ಕ್ಯಾರೆಟ್ ಒಂದಿದ್ರೆ ಮಸ್ತ್ ಆಕಿತ್ತು, ಕ್ಯಾರೆಟ್ ಇಲ್ಲ. ನಮ್ಮ ಕಡೆ ಸೀಸನಲ್ಲಿ ಅಷ್ಟೇ ಸಿಗ್ತಾವೆ ಕ್ಯಾರೆಟ್. ಸೀಸನ್ ಬಿಟ್ಟರೆ ಬೇರೆ ಕಡೆ ಈಗ ಬೆಳಗಾಂ ಕಡೆ ಎಲ್ಲ ಸಿಗ್ತಾವಲ್ಲ, ಬೆಳಗಾಂ ಗಜ್ರಿ ಅಂತಲೇ ಹೇಳ್ತೀವಿ ನಾವು, ಹೈಬ್ರಿಡ್ ಅವು ಸಿಗಂಗಿಲ್ಲ ಈ ಕಡೆ. ಹಿಟ್ಟು ಗಟ್ಟಿ ಆತಂದ್ರೆ ಪಡ್ಡು ಅಷ್ಟು ಚಲೋ ಬರಂಗಿಲ್ಲ. ನಾವು ಇದನ್ನು ಹಿಂಗೆ ಒಂದು ಎರಡು ನಿಮಿಷ ಬೀಟ್ ಮಾಡ್ಕೋಬೇಕು, ಹಿಂಗೆ ತಿರ್ಗಿಸ್ಕೋಬೇಕು ಒಂದೇ ಕಡೆ, ಹಿಂಗೆ ಉಲ್ಟಂ ಪಲ್ಟಿ ತಿರುಗಿಸ್ಕೋಬಾರ್ದು. ಮೆಣಸಿನ್ಕಾಯಿ ಇರಲಿಲ್ಲ ಅಂದರೂ ಕ್ಯಾಪ್ಸಿಕಮ್, ಉಳ್ಳಾಗಡ್ಡಿ, ಕ್ಯಾರೆಟ್ ಇಷ್ಟನ್ನು ಸ ಕ್ಯಾರೆಟ್ ತುರಿದ ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ ಕಟ್ ಮಾಡಿ ಹಾಕ್ಕೊಳ್ಳೋದು ನೋಡಿರಿ. ಕೊತ್ತಂಬರಿ ಹಿಟ್ಟು ಹಿಟ್ಟು ಎಷ್ಟು ನೆನಿತೈತಲ್ಲ ಅಷ್ಟು ಚಲೋ ಬರ್ತಾವೆ. ಜಳಕ ಪೂಜೆ ಎಲ್ಲ ಮುಗೀತಾ, ಎಲ್ಲ ಮುಗಿಸ್ಕೊಂಡು ಬಂದೇನೀಗ. ಇಲ್ಲೇ ಪಡ್ಡಿನ ಮಣಿನೂ ಇಟ್ಟೇನೆ ನಾನು. ಚಟ್ನಿ ಮಾಡಕ್ಕಂತ ಹೇಳಿ ಕೊಬ್ಬರಿ ಕಟ್ ಮಾಡಿಟ್ಟೇನಿ. ನಾನು ಕಾಯಿ ಚಟ್ನಿಯನ್ನು ಮಾಡ್ಕೋತೇನಿ. ನಿಮ್ಗೆ ವಿಡಿಯೋ ಕ್ಲಿಯರಾಗಿ ಕಾಣಿಸಾಗತ್ತೈತೆ ಅಂತ ಅನ್ಕೋತೀನಿ. ಎಣ್ಣೆ ಹಚ್ಕೊಳಕತ್ತೆ ನಾನೀಗ. ಜೋಳದ ಹಿಟ್ಟಿನ ಪಡ್ಡಲ್ಲ, ಹಾಗಾಗಿ ನಾವು ಯಾವುದೋ ಇದು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡ್ವಿ ಅಂದ್ರೆ ಕಲರ್ ಮಸ್ತ್ ಬರ್ತಾವ. ಸಕ್ಕರೆ ಹಾಕಿಲ್ಲ, ಸಕ್ಕರೆ ಹಾಕಿರೋದ್ರಿಂದನೂ ಕಲರ್ ಮಸ್ತ್ ಬರ್ತಾವ. ಅರ್ಶಿನ ಪುಡಿ ಹಿಂಗೆಲ್ಲ ಹಾಕೀನಿ. ಈಗ ಅದ ಒಂದು ಕಾಯಿಲಲ್ಲಿ ಈಗ ಇಲ್ಲೇ ಹಿಟ್ಟೇನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಇದಕ್ಕೆ ಇನ್ನೂ ಪ್ಯಾಕೆಟ್ ಹಾಕ್ತೇನೆ ನಾನು ಒಂದು.
ಈಗ ನಾನು ಇದನ್ನು ಮಿಕ್ಸ್ ಮಾಡ್ಕೋತೀನಿ. ನಾವು ಇದನ್ನು ಹಾಕ್ಲಾರ್ದನ್ನ ಮಾಡ್ಬೋದು. ಇದನ್ನು ಹಾಕೋದ್ರಿಂದ ಇನ್ನೂ ಸ್ವಲ್ಪ ಮೆತ್ತಗ ಮಸ್ತ್ ಬರ್ತಾವೆ ಜೋಳದ ಹಿಟ್ಟಿನ ಪಡ್ಡು. ನನಗೂ ಪಡ್ಡು ತಿನ್ಬೇಕು. ಪಡ್ಡು ನಮ್ಮ ದೇವಿ ಪಡ್ಡು ಮಾಡಿ ಒಂದು ಎರಡು ಸಲ ಏನೋ ಪಡ್ಡು ಮಾಡಿದಾಳಕ್ಕೆ, ಮಾಡ್ದಾಗಿಲ್ಲ ದೊಡ್ಡಪ್ಪ ಕೊಟ್ಟು ಕಳಿಸ್ತಿದ್ದಾಳಲ್ಲ, ಅವಾಗ ನನಗೂ ತಿನ್ಬೇಕು ನನಗೂ ತಿನ್ಬೇಕಂತ ಅನಿಸ್ತಿತ್ತು. ಈಗ ಇದನ್ನ ಇಷ್ಟನ್ನು ಪೂರ್ತಿ ಮಿಕ್ಸ್ ಮಾಡ್ಕೋಬೇಕಾ. ಈ ಥರ ಇದು ನೋಡ್ರಿ ಕಾಣಿಸ್ತೈತಲ್ಲ, ಈ ಹದದಲ್ಲಿ ಇರ್ಬೇಕಿದು. ವೆಂಕಟೇಶ್ ಅವರೇ ಜಳಕ ಮಾಡಿ ಬರ್ತೀನಿಲ್ಲ? ಹಾಂ ವೆಂಕಟೇಶ ಬಾ, ಜಳಕ ಮಾಡಿ ನಾಷ್ಟ ಮಾಡಾಕತ್ತೇನೆ. ಜಳಕ ಮಾಡಿ ಲಗುನ. ಈಗ ಇದ ಕಾದತಿ. ಉರಿ ಸಣ್ಣ ಇಟ್ಕೊಂಡೆ ನಾನು, ಪೂರ್ತಿ ಸಣ್ಣ ಇಟ್ಕೊಂಡೇನಿ. ನಾನೀಗ ಇನ್ನೊಮ್ಮೆ ಒಂದು ಈಟ್ ಎಣ್ಣೆ ಹಚ್ದಂಗೆ ಮಾಡ್ತೇನೆ. ನಾನು ಆಲ್ರೆಡಿ ಇದ್ರೊಳಗೆ ಎಣ್ಣೆ ಹಾಕೇನಿ. ಈಗ ಹಾಕ್ಕೊಳಂತ ಬರ್ರಿ. ನಾವು ಮೀಡಿಯಮ್ ಫ್ಲೇಮಲ್ಲಿ ಸಣ್ಣ ಉರಿಯೊಳಗನ್ನ ಬೇಯಿಸ್ಕೋಬೇಕು. ಯಾಕಂದ್ರೆ ಉರಿ ಜೋರಿಟ್ಟಿವಿ ಅಂದ್ರೆ ಏನಕ್ಕೈತೆ ಅಂತಂದ್ರೆ ಒಳಗೆ ಹಸಿಬಿಸಿ ಇರುವಂಥ ಚಾನ್ಸಸ್ ಇರ್ತೈತಿ. ಹಾಗಾಗಿ ಈಗ ನಾನು ಮ್ಯಾಗ ಎಣ್ಣೆ ಐತಿ ಏನು ಹಾಕಂಗಿಲ್ಲ. ಆಲ್ರೆಡಿ ನಾನು ಎಣ್ಣೆ ಮೊದಲು ಜಾಸ್ತಿನ ಹಾಕ್ಕೊಂಡೇನಿ. ಈಗ ನಾನೊಂದು ಪ್ಲೇಟ್ ಮುಚ್ಚಿಡಾಕತ್ತೇನಿ. ಸಣ್ಣ ಉರಿ ಒಳಗನ್ನ ಬೇಯಿಸ್ಕೋಬೇಕು ನಾವು ಇವನ್ನ. ಚಟ್ನಿ ಮಾಡ್ಕೊಳಕ ಕೊಬ್ಬರಿ ಮತ್ತು ಪುಟಾಣಿ ಹಾಕೊಂಡು ಇದು ರುಚಿಗೆ ತಕ್ಕಷ್ಟು ಉಪ್ಪು ಮೆಣಸಿನ್ಕಾಯಿ ಹಾಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ಈಗ ಇವನ್ನ ಹೊಳಿಸಿ ಹಾಕೊಳ್ಳೋಣಂತ. ಹ್ಞೂ ಮಸ್ತ್ ಬಂದ ನೋಡ್ರಿ. ಯಾಕಂದ್ರೆ ಜೋಳದ ಹಿಟ್ಟಿನಲ್ಲ, ಹಾಗಾಗಿ ಇವು ಸಣ್ಣ ಉರಿ ಒಳಗೆ ಬೇಯಿಸ್ಕೊಂಡಾಗ ವಾವ್ ಏನು ಮಸ್ತ್ ಕಲರ್ ಬಂದ ನೋಡ್ರಿ. ನಾನೀಗ ಇಲ್ಲೇ ಚಟ್ನಿ ಒಗ್ಗರಣೆ ಕೊಡಾಕತ್ತೇನೆ. ಒಗ್ಗರಣೆಗೆ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ಹಾಕ್ಕೊಂಡೇನಿ. ಈಗ ಇಲ್ಲಿ ಇದನ್ನು ಮಿಕ್ಸಿ ಮಾಡ್ಕೊಂಬಂದೇನೆ. ಸಾಸ್ವಿ, ಜೀರಿಗೆ, ಒಂದ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ಮತ್ತು ಕರಿಬೇವು. ಇದನ್ನಿಷ್ಟ ಒಗ್ಗರಣೆಗೆ ಹಾಕ್ಕೊಂಡೇನಿ.
ಹುಂಚಿನ ರಸನೂ ಹಾಕೊಂಡೆ ನಾನು ಇದನ್ನ ಚಟ್ನಿ ಮಾಡೋ ಮುಂದೆ. ಅಂದ್ರೆ ಅದಕ್ಕೆ ಮೊಸರು ಹಾಕಿರ್ತೀವಲ್ಲ, ಬೇಕಿದ್ರೆ ಹಾಕೋಬೋದಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಮಸ್ತ್ ಅದ ನೋಡ್ರಿ. ನಾನೀಗ ಮಾಡಿದ್ದು ತಕ್ಕೊಂಡೇನಿ, ಈಗ ಮತ್ತೊಮ್ಮೆ ಮಾಡ್ಕೊಳಕತ್ತೆ ನೋಡ್ರಿ. ಬಿಸಿ ಬಿಸಿ ಪಡ್ಡ ರೆಡಿ ಆಗತ್ತೆ ನೋಡ್ರಿ. ಕಲರ್
ಬಿಸಿ ಬಿಸಿ ಅಲ್ಲ, ಗರಂ ಗರಂ ಪಟ್ ರೆಡಿ ಆಗಾಕತ್ತಾವ್ರಿ ಈಗ. ಕಲರ್ ಹೆಂಗ್ ಬಂದಾವ ನೋಡ್ರಿ, ಮಸ್ತ್ ಆಗ್ಯಾವ.
ಕಲರ್ ಎಷ್ಟು ಮಸ್ತ್ ಬಂದಾವ. ಇಲ್ಲಿ ತೆಗೆದದ್ದು ಒಂದು ತಿಂದು ಟೇಸ್ಟ್ ಮಾಡಿ ನೋಡೇನಿ, ಮಸ್ತ್ ಬಂದಾವ.
ಹಾ ಹಾ ಹಾ
ಯಾಕಂದ್ರೆ ಉಪ್ಪತ್ತಿ ಹಾಕಿರ್ತೀವಲ್ಲ, ಉಪ್ಪತ್ತಿ ಕರೆಕ್ಟ್ ಅದಾವೇನಿಲ್ಲ ಅಂಥೇಳಿ. ಹಿಟ್ಟ ಇನ್ನೊಂದು ಸ್ವಲ್ಪ ಐತಿ.
ಹ್ಮ್
ನನಗೆ ನಮ್ಮ ಮನೆಯವ್ರಿಗೆ ಒಂದು ಟೈಮ್ ಆಗುವಷ್ಟು
ಮಸ್ತ್ ಅದಾವ್ರಿ.
ಚಟ್ನಿ ಮಾಡೇನಿ. ಚಟ್ನಿಗೆ ಹುಂಚಿ ಹುಳಿ ಹುಂಚಿ ಹುಳಿ ಜಾಸ್ತಿ ಆಗಿಬಿಟ್ಟೆ ನಾನು.
ರುಚಿ ಭಾಳ ಆಗ್ಯಾವ.
ನೀ ಯಾಕೆ ಕರೆಕ್ಟ್ ಮಾಡ್ತಿ ಇರೋದು ಅದೊಂದು ಚಟ್ನಿ ಹಾಕ್ಕೊಳ್ಳಿ.
ಹ್ಮ್ ಇದ್ರಾಗ ಏನೂ ಬೇಡ, ಹಂಗ ತಿನ್ನಾಕ ಚಲೋ ಆಗ್ಯಾವ.
ಹಾಂ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹಾಕ್ಯಂಡು ಮತ್ತು ಹುಷಾರ ಹುಷಾರು.
ಉಳ್ಳಿಗಡ್ಡೆ ಅದಕ್ಕಿಲ್ಲ, ಹುಳಿನೂ ಐತ್ಲ.
ಮೊಸರು ಹಾಕಿರ್ತೈತಲ್ಲ,
ಹ್ಮ್ ಮಸ್ತ್ ಆಗ್ಯಾವ. ಅಕ್ಕಿಗನ ಭಾರಿ ಆಗ್ಯಾವ.
ಮಸ್ತ್. ಆದ್ರೆ ನನ್ನ ಗಂಡ ಮಸ್ತ್ ಆಗ್ಯಾನ ಅಂತಂದ್ರೆ ನನಗೇನು ನನಗೇನು ಖುಷಿ ಅಂತೀರಿ.
ಇದು ಮಾಡಿ ಇಬ್ರು ಕೊಟ್ಟು ತಿನ್ನು.
ಹಂಗೆ
ಈಗ ಮಾಡಿ ನಸ್ ಇಬ್ರು ಕೊಡ್ತೀನಿ.
ಚಟ್ನಿ ಹಚ್ಲೆ ಹಚ್ಲೆ ಬೇಡ.
ಸ್ವಲ್ಪ ಆತು, ಇಬ್ರು ಕೊಟ್ಟು ತಿನ್ನು ನಾಳೆ. ಈಗ ಬೇಡ ಈಗ.
ಚಟ್ನಿ ನೋಡ್ರಿ, ಚಟ್ನಿ ಹಿಂಗಾಗೈತಿ. ಅದ್ರ ಹುಂಚಿ ಹುಳಿ ಒಂದಿಟ್ಟು ಜಾಸ್ತಿ ಆಗ್ಬಿಡ್ತದ.
ಈಗ ಮಾಡ ಇಬ್ರು ಕೊಟ್ಟು ತಿಂದ ಗೌರಿ ಹೊಡ್ಕೊಂಡು ಹೋಗೋಣ ಹಚ್ಕೊಳ ಹೊಲಕ್ಕೆ.
ನಾವಿನ್ನ ಗೌರಿ ಹೊಡ್ಕೊಂಡು ಹೋಗೋಣ. ನಾವು ಒಗ್ಯಾನ ಪಗ್ಯಾನ ಒಗಿಬೇಕಪ್ಪ.
ಹ್ಞೂ ಅಲ್ಲೇ ಹೋಗಿ ಅಲ್ಲೇ ಒಂದು ತಾಸು ಮೇಯ್ಸ್ಕೊಂಡು ಇದು ಮಾಡ್ಕೊಂಡು ಬರ್ನು ಮಧ್ಯಾಹ್ನ ತನಕ.
ಹ್ಞೂ
ಮೇವು ಭಾಳ.
ನಾಷ್ಟ ಮಾಡಂತಾನೆ, ಇಲ್ಲ ಮಾಡ ಇಬ್ರು ಕೂಡ ಮಾಡೋಣ ಅಂತ ಅನ್ನಕತ್ತಾರ. ಮಾವಿನ ಹಣ್ಣು ಹಣ್ಣಿಗೆ ಹಾಕಿದ್ವಲ್ಲ, ಇವು ಮಳೆ ಹಾಕಿಂತ ಮೊದ್ಲು ಆವಾಗೊಂದಿಟ್ಟು ಮಳೆ ಎಷ್ಟು ಹದಗೆಡ್ಸ್ತಲ್ಲ. ಹ್ಞೂ ನೋಡ್ರಿ ಹಣ್ಣು ನೋಡ್ರಿ, ಇದನ್ನ ಹಣ್ಣು ಮ್ಯಾಗ ನೋಡಕ್ಕೆ ಎಂಥ ಚಂದ ಐತಿ. ಏ ಹರ್ಚ್ಬೇಡ ಬಿಡದನ್ನ, ತೆಗೆದು ಈ ಕಡೆ ಕೋಳಿ ತಿಂತಾವ.
ಅದನ್ನೇ ಹೇಳಿ ದೌಡ ತಿನ್ಬೇಕು.
ನಿನ್ನ ನಾನು ಎರಡು ತಿಂದೇನಿಲ್ಲ, ಎರಡು ಏನಾಗಿರ್ಕಿಲ್ಲ ನೋಡಿ ಮಸ್ತಿದ್ದು.
ಅದ ನಿನ್ನಿದು ನಿನ್ನೆ, ಅದು ಇವತ್ತಲ್ಲ ಮತ್ತೆ ಇನ್ನು ನಾಳೆಗೆ ಅಂದ್ರೆ ಮತ್ತೆ ಇದ್ರಾಗ ಅರ್ಧ ಇದಕ್ಕ.
ಹ್ಞೂ ಹೌದು, ಇವತ್ತು ಮಾಡಿಬಿಡ್ ಮಾಡಿ ಇಟ್ಬಿಡ್ತೇನೆ ಸೀಕರ್ಣಿ ಮಾಡಿ ಫ್ರಿಜ್ ಒಳಗೆ ಇಟ್ಬಿಡ್ತೇನೆ.
ಅದಕ್ಕೆ ಬಡ ಬಡ ಮಾಡ. ಈಗ ಆಚೆಕಡೆ ಹೊಲಕ್ಕೆ ಹೋಗಿ ಬಂದಿಂದ ನೋಡೋಣ ಏನು ದೊಡ್ಡದು
ಹ್ಞೂ ಅಂತ ತೊಳಿ ಚಾಕು.
ತೊಳೆದು. ಬರ್ರಿ ಊಟ ಮಾಡೋಣ್ರಿ. ನಾಷ್ಟಾ ಅಂತಾರೆ ಮುಂಜಾನೆ, ನಾವು ಊಟ ಅಂತೀವಿ. ಇಲ್ಲೇ ಜೋಳದ ಹಿಟ್ಟಿನ ಪಡ್ಡು ಅದಾವ್ರಿ. ಇಲ್ಲೇ ಕೊಬ್ಬರಿ ಚಟ್ನಿ ಐತಿ. ಅಲ್ಲೇ ತಾಜಾ ಮಾವಿನ ಹಣ್ಣು ಅದಾವ ನಮ್ಮ ಹೊಲ್ದಾನು. ಇಲ್ಲಿ ಮತ್ತೆ ಬೇರೆ ಪಲ್ಯ ಐತಿ ಉಳ್ಳಿಗಡ್ಡಿದ. ಅದ್ರ ನಾ ರೊಟ್ಟಿ ತಿನ್ನಾಕ್ತೀನಿ ಬರ್ರಿ.
ಟೊಮೆಟೊ ಗೊಜ್ಜು,
ಹಾಂ,
ಟೊಮೆಟೊ ಗೊಜ್ಜು ಅಂತಾರ ಅದಕ್ಕೆ.
ನಾನು ರೊಟ್ಟಿ ತಿನ್ನಾಕ್ತೀನಿ ಬರ್ರಿ.
ಕೆಲವರ ಹೇಳ್ತಿರಲ್ಲ ನೀವು ಏನಾದ್ರೂ ಚೇಂಜಸ್ ಮಾಡ್ರಿ, ಚೇಂಜಸ್ ಮಾಡಕ್ ಮಾಡ್ರಿ ಅಂತೇಳಿ.
ಬಂದ್ರ ನೋಡ್ರದ ತಂದ್ ಹೇಳಾಕ
ಇಷ್ಟಕ್ಕೊಂದ ಪಟ್ಟು ಮಾಡೇನಿ ನಾನು. ಆದ್ರೂ ಅವ್ರಿಗೆ ಏನ್ ಬೇಕು ಹೇಳ್ರಿ, ರೊಟ್ಟಿನ ಬೇಕು. ಅದಕ್ಕ ನಾನು ಸುಮ್ಮನೆ ಇದನ್ನ ಯಾಕೆ ಮಾಡೋದು, ರೊಟ್ಟಿನ ಮಾಡಿದ್ರೆ ಚಲೋ ಅಂತ ರೊಟ್ಟಿನ ಮಾಡ್ತೀನಿ.
ಆಕಿಗೆ ಅನುಕೂಲ ಆತ್ ನೋಡ್ರಿ ಮಾತಾಡಕ.
ಹ್ಮ್ ಅನ್ಕೊಂಡ್ ಮಾಡ್ಕೊಡ್ತೀನಿ, ಮತ್ತೆ ಅನುಕೂಲ ಆತ. ರೊಟ್ಟಿ ತಿನ್ಲಾರ್ದ ಸುಮ್ ಪಡ್ಡಷ್ಟ ತಿಂದಿದ್ರ ಅನುಕೂಲ ಆಕ್ಕಿರ್ಕಿಲ್ಲ. ಪಡ್ಡಂದ್ರ ಮಸ್ತ್ ಬಂದವ. ಏನ್ ಮಾಡಿದೆ? ಜೋರ ಐತಿ ಬಿಡು ಹಂಗಾರ.
ಹ್ಮ್ ಹ್ಮ್
ಮಸ್ತ್ ಐತ್ರ ಇದು ಗೊಜ್ಜು. ಬರೀ ನಾಷ್ಟ ಮಾಡೋಣ ಅಂತ ಬಿಸಿ ಬಿಸಿ ಪಡ್ಡು.
ಕಟಕ್ ಕಟಕ್ ಜೋಳದ ರೊಟ್ಟಿ.
ಮಸ್ತ್ ರೊಟ್ಟಿ ತಿನ್ನು ಅಂತ ಶಿವ್ಗೆ.
ಶಿವಗಿರಿ ಅಂತ ಯಾರಂದ್ರ ಅಂದ್ರೆ ಯಾರಿಲ್ಲ.
ಜೋಳದ ಹಿಟ್ಟಿನ ಪಡ್ಡಿನ ರೆಸಿಪಿ ಯಾರಿಗೆಲ್ಲ ಇಷ್ಟ ಆದ ಟ್ರೈ ಮಾಡಿರಿ. ಒಂದ್ಸಲನೂ ಮಾಡದೇ ಇರೋರು ಏನಾರ ಕನ್ಫ್ಯೂಷನ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ನಾನು ಖಂಡಿತ ನಿಮ್ಗೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ. ಜೋಳದ ಹಿಟ್ಟಿನ ಪಡ್ಡಿನ ರೆಸಿಪಿ ನೋಡಿದ್ರಲ್ಲ, ಭಾಳ ಅಂದ್ರೆ ಭಾಳ ಮಸ್ತಾಗಿ ಬಂದಿದ್ದು. ಬಾಯಿಗಿಟ್ರನ್ನ ಕರಗಬೇಕು ಅಷ್ಟು ಮಸ್ತ್ ಬಂದಿದ್ದು. ಒಬ್ಬರು ಕಮೆಂಟ್ ಹಾಕಿದ್ರು ನನ್ನ ಸಬ್ಸ್ಕ್ರೈಬರ ದೀಪಾ ಅಂತ ಹೇಳಿ, ಅವರು ಪ್ರೆಗ್ನೆಂಟ್ ಅದಾರಂತ, ಪಿತ್ತಕೋಶದಲ್ಲಿ ಕಲ್ಲಾಗ್ಯಾವಂತ, ಪ್ರೆಗ್ನೆಂಟ್ ಅದಾರಂತ, ಪಿತ್ತಕೋಶದಲ್ಲಿ ಕಲ್ಲಾಗ್ಯಾವಂತ. ಅವರು ಕಮೆಂಟ್ ಒಂದು ನಾ ಈಗ ಎರಡು ಮೂರು ದಿನದ ಹಿಂದ್ಗಡೆ ಅಂತ ಅನಿಸ್ತೈತೆ. ಅವರು ಪಾಪ ಕಮೆಂಟ್ ಹಾಕಿದ್ರು, ಇಂಗ್ಲೀಷಲ್ಲಿ ಏನೋ ಹಾಕಿದ್ರು, ನನಗೆ ಅದು ಗೊತ್ತಾಗಲಿಲ್ಲ. ಮತ್ತು ಕನ್ನಡದಲ್ಲೂ ಸಹಿತ ಹೇಳಿದ್ರು ಏನು ಮಾಡ್ಬೇಕಂತ ಗೊತ್ತಾಗಲ್ತಂತೇಳಿ. ಆ ಟೈಮಲ್ಲಿ ಖುಷಿ ಪಡೋಕ್ಕೂ ಆಗಂಗಿಲ್ಲ, ದುಃಖ ಪಡೋಕ್ಕೂ ಆಗಂಗಿಲ್ಲ. ಒಂದು ಕಡೆ ಖುಷಿ ಪಡ್ಬೇಕಾ, ಒಂದು ಕಡೆ ಬೇಜಾರು ಮಾಡ್ಕೋಬೇಕಾ ಗೊತ್ತಿಲ್ಲ. ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಕೈತೆ ಅನ್ನೋದನ್ನು ಗೊತ್ತಾಗಂಗಿಲ್ಲ. ಆ ದಿನಗಳನ್ನು ಕಳೆದಿರ್ತೈತಿಲ್ಲ, ಸಿಕ್ಕಾಪಟ್ಟೆ ಕಷ್ಟ ಇರ್ತೈತಿ. ನನಗೆ ಗೊತ್ತಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿ ಎಲ್ಲನೂ ತಿಳಿದವಳು ಅಂತ ನಾನು ಹೇಳಾಕತ್ತಿಲ್ಲ. <laughs> ನಂದೇನು ಹೈ ಎಜುಕೇಷನ್ ಆಗಿಲ್ಲ, ಎಜುಕೇಷನ್ ಆಗಿಲ್ಲ ಅಂತ ಅನ್ನೋದಕ್ಕಿಂತ ಅನುಭವದ ಮಾತುಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಈ ವಿಡಿಯೋನ ಏನಾದರೂ ನೋಡಿದ್ರಂದ್ರೆ ಮೊದಲು ನೀವು ಹಿಂಗೆ ಏನಾದ್ರು ಪ್ರೆಗ್ನೆನ್ಸಿ ಸಂಬಂಧ ತೋರಿಸ್ಕೊಂತಿದ್ರಂದ್ರೆ ಒಳ್ಳೆ ಬೆಸ್ಟ್ ಡಾಕ್ಟರ್ಸ್ ಹತ್ರ ತೋರಿಸ್ಕೋರಿ. ಅವರ ನಿಮ್ಮಲ್ಲಿ ಏನು ಪ್ರಶ್ನೆಗಳನ್ನು ಇರ್ತಾವಲ್ಲ ಆ ಪ್ರಶ್ನೆಗಳಿಗೆ ಅವ್ರ ಡಾಕ್ಟರ್ಸ್ ಉತ್ತರ ಕೊಟ್ಟರೆ ಮಾತ್ರ ಅಲ್ಲಿ ಹೋಗ್ರಿ, ಇಲ್ಲಾಂದ್ರೆ ಮತ್ತು ಹೋ ಬೇರೆ ಕಡೆ ಬೇರೆ ಹಾಸ್ಪಿಟಲ್ನ ನೋಡ್ರಿ. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರು ಯಾರಾದರೂ ಸಜೆಷನ್ ತೊಗೊಂಡು ಅದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ. ಯಾಕಂದ್ರೆ ನಾನು ಆ ಥರದ ಸಿಚುವೇಶನ್ನ ಅನ್ಭವಿಸಿ ಬಂದವಳು, ನಂದು ಬೇರೆ ಥರ. ಈಗ ನಿಮ್ಗೆ ಎಲ್ಲರಿಗೂ ಗೊತ್ತೆ, ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಫಸ್ಟ್ ಮಿಸ್ಕ್ಯಾರೇಜ್ ಆದಾಗ ಮತ್ತು ಎಕ್ಟೋಪಿಕ್ ಆದಾಗ, ಮಿಸ್ಕ್ಯಾರೇಜ್ ಆದಾಗ ನಂಬ್ತಿರಲ್ಲ ಗೊತ್ತಿಲ್ಲ, ಹದಿನೈದು ದಿನ ಇಲ್ಲದೆ ಇರೋ ಬೇಬಿನ ಐತೆ ಅಂಥೇಳಿ ಬದುಕೋದೈತಲ್ಲ, ಬದುಕದಿಂದ ಆ ನಂತರ ಅದು ಇಲ್ಲವೇ ಇಲ್ಲ ಅಂತ ಅನ್ನೋ ಸತ್ಯ ಗೊತ್ತಾದಾಗ ಅದನ್ನು ಅರಗಿಸ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಏನಂತಂದ್ರೆ ಕಷ್ಟದ ದಿನ ಅಂತನ ಹೇಳ್ಬೋದು ನನ್ನ ಲೈಫಲ್ಲಿ. ಇಲ್ಲ ಅಂತಂದ್ರೆ ನಾನು ಇದನ್ನು ಹೇಳೋದು ಯಾಕಂತಂದ್ರೆ ಈ ಥರದ ಸಮಸ್ಯೆನ ಯಾರಾದರೂ ನನ್ನ ಸಬ್ಸ್ಕ್ರೈಬರ್ಸಲ್ಲಿ, ನನ್ನ ವ್ಯೂವರ್ಸಲ್ಲಿ ಯಾರಾದರೂ ನೋಡೋರ ನಿಮ್ಗೆ ಏನಾದರೂ ಈ ಥರದ ಸಂದರ್ಭ ಬಂದಿತ್ತಂತಂದ್ರೆ ನೀವು ಅದಕ್ಕೆ ಯಾವ ಥರ ಪರಿಹಾರ ಕಂಡುಕೊಂಡ್ರಿ ಏನಂತ ಹೇಳಿ ನೀವು ಕಮೆಂಟ್ ಮೂಲಕ ಹೇಳಿದ್ರಂತಂದ್ರೆ ಅಲ್ಲಿ ಪಾಪ ಆ ಹೆಣ್ಮಗಳಿಗಿಂದ ಸಹಾಯ ಆಕ್ಕಿರ್ತೈತಿ, ಅವ್ರಿಗೆ ಏನೋ ಒಂದು ಧೈರ್ಯ ಸಿಗ್ತೈತಿ. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ಟೈಟಲ್ ಹಾಕಿರೋ ಉದ್ದೇಶನೂ ಕೂಡ ಅದ. ಹಂಗಂತೇಳಿ ವಿಡಿಯೋನ ಪೂರ್ತಿ ನೋಡ್ಲಾರ್ದ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಅದನ್ನು ತಪ್ಪಂತನೂ ನೀವು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಇಷ್ಟೆಲ್ಲ ಹೇಳಿದಿಂದನೂ ಕೆಲವರಿಗೆ ತಪ್ಪಂತ ಅನ್ಸಿದ್ರೆ ನಾನು ಏನು ಮಾಡೋಕೆ ಆಗಂಗಿಲ್ಲ, ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ರೀಸನಿಂದಾಗಿ ನಾವು ಭಾಳ ಯಾಕಂತ ಈಗ ಏನು ಮಾಡ್ತೀವಿ ಅಂತಂದ್ರೆ ಏನಾದರೂ ನಮ್ಗೆ ಪ್ರಾಬ್ಲಮ್ ಇತ್ತಂದ್ರೆ ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಕಮೆಂಟ್ ಹಾಕ್ತೀವಿ. ಆ ಥರನ ಯಾರಾದರೂ ಸಿಚ್ ಆ ಥರ ಸಿಚುವೇಶನಲ್ಲಿ ಇದ್ರಂದ್ರೆ, ಆ ಥರ ನೋವನ್ನು ಅನುಭವಿಸೋರು ಇದ್ರ ಇದ್ದಿದ್ದು ಇದ್ದ ಮತ್ತು ಅದರಿಂದ ಪರಿಹಾರ ಸಿಕ್ಕ ಅವರ ಒಳ್ಳೆ ರೀತಿಯಿಂದ ಎಲ್ಲ ಸರಿ ಹೋಗಿತ್ತಂತಂದ್ರೆ ಅಂಥವ್ರಿಗೆ ಆ ಕಮೆಂಟ ತಲುಪ್ತಂತಂದ್ರೆ ಅವರಲ್ಲೇ ರಿಪ್ಲೈ ಕೊಡ್ತಿರ್ತಾರೆ. ಅದೊಂದು ಕಾರಣದಿಂದಾಗಿ ಸೋಷಿಯಲ್ ಮೀಡ್ಯಾದಲ್ಲಿ ಬಂದು ಕಮೆಂಟ್ ಹಾಕ್ತಿರ್ತಾರೆ. ಸೋಷಿಯಲ್ ಮೀಡ್ಯಾಕ್ಕೆ ಬಂದನ ಕಮೆಂಟ್ ಹಾಕ್ತಾರಂತಂದ್ರೆ ಅದಕ್ಕೊಂದು ಏನೋ ಪರಿಹಾರ ಸಿಗ್ತೈತಿ ಒಬ್ಬರಿಂದ ಒಬ್ಬರಿಗೆ ಅಂಥೇಳಿ ಅನ್ನೋ ಒಂದು ಕಾರಣದಿಂದಾಗಿ ಅವ್ರು ಕಮೆಂಟ್ ಹಾಕಿರೋದು. ಯಾರಾದರೂ ನೀವು ಅನುಭವಿಸಿದ್ರಂದ್ರೆ ಅದರಿಂದ ಏನಾದರೂ ಪರಿಹಾರ ಕಂಡುಕೊಂಡಿದ್ರಂದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನಮ್ಮ ಕಡೆ ನಾನು ಹೇಳೋದು, ಇಲ್ಲಿ ಯಾರು ಒಳ್ಳೆಯವ್ರು ಅಂತಲೂ ಹೇಳಂಗಿಲ್ಲ, ಯಾರು ಕೆಟ್ಟವ್ರು ಅಂತಲೂ ಹೇಳಂಗಿಲ್ಲ, ಎಲ್ಲ ಕಡೆ ಕೆಟ್ಟದ್ದು ನಡೀತದೆ ಅಂತಲೂ ಹೇಳಂಗಿಲ್ಲ, ಎಲ್ಲ ಕಡೆ ಒಳ್ಳೇದು ನಡೀತೈತೆ ಅಂತಲೂ ಹೇಳಂಗಿಲ್ಲ. ಹಾಸ್ಪಿಟಲ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಮ್ಮ ಕಡೆ ಏನು ಮಾಡ್ತಾರಂತಂದ್ರೆ, ನಮ್ದು ಉತ್ತರ ಕರ್ನಾಟಕ ನಿಮ್ಗೆಲ್ಲರಿಗೂ ಗೊತ್ತಾ, ದೊಡ್ಡ ದೊಡ್ಡ ಸಿಟಿ ಆಗಲಿ, ಸಣ್ಣ ಸಣ್ಣ ಸಿಟಿ ಆಗಲಿ, ತಾಲೂಕು ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲಲ್ಲೆಲ್ಲ ನಾನು ಟ್ರೀಟ್ಮೆಂಟ್ ತೊಗೊಂಡೇನಿ ಮಗುವಿನ ಸಲುವಾಗಿ. ಕೆಲವೊಂದಿಷ್ಟು ನಿಮ್ಗೆ ಗೊತ್ತದಾವ ನಾನು ಯೂಟ್ಯೂಬರ್ ಆದಿಂದ. ಇನ್ನೂ ಕೆಲವೊಂದಿಷ್ಟು ನಾನು ಕೆಲವೊಂದನ್ನು ಹೈಡ್ ಮಾಡಿರ್ತೇನೆ. ಹಾಸ್ಪಿಟಲ್ಗೆ ಹೋಗೋದು ಬರೋದು ಎಲ್ಲನೂ ಶೇರ್ ಮಾಡೋಕೆ ಹೋಗಂಗಿಲ್ಲ, ಯಾಕಂದ್ರೆ ಕೆಲವೊಂದು ಸಮಯ ಸಂದರ್ಭ ಹಂಗಿದ್ದಾಗ ಹೈಡ್ ಮಾಡಿರ್ತೇನೆ. ಹಾಗಾಗಿ ಏನು ನಾವು ಹೋದಿವಿ ಅಂದ್ರೆ ಫಸ್ಟ್ ನಮ್ಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡೋಂಗಿಲ್ಲ. ನನ್ನ ಹಾಸ್ಪಿಟಲ್ ಎಕ್ಸ್ಪೀರಿಯೆನ್ಸಲ್ಲಿ ಪ್ರತಿಯೊಬ್ಬರು ನನ್ನ ಲೈಫಲ್ಲಿ ಬಂದಿರೋವಂಥ ಡಾಕ್ಟರ್ಸ್, ನಾನು ಹೋಗಿರೋಂಥ ಹಾಸ್ಪಿಟಲ್ ಸರಿಯಾಗಿ ನಮ್ಗೆ ಪ್ರಶ್ನೆಗಳಿಗೆ ಉತ್ತರ ಕೊಡೋಂಗಿಲ್ಲ, ನಮಗೂ ಗೊತ್ತಾಗಂಗಿಲ್ಲ. ದೇವ್ರ ಕೈಯಲ್ಲಿ, ದೇವ್ರು ಯಾಕೆ ಈ ಥರ ಮಾಡೋಲ್ಲ, ಏನು ಪ್ರಾಬ್ಲಮ್ ಇಲ್ಲ, ನಮಗೂ ಗೊತ್ತಾಗಲ್ತು ಅಂತ ಹಿಂಗೆ ಕೈ ಚೆಲ್ದವ್ರು ನನ್ನ ಹಾಸ್ಪಿಟಲ್ ಎಕ್ಸ್ಪೀರಿಯೆನ್ಸಲ್ಲಿ. ಹಾಗಾಗಿ ನಾನು ಹೇಳ್ತಿರೋದು, ನಿಮ್ಗೆ ಎಲ್ಲಿ ಬೆಸ್ಟ್ ಡಾಕ್ಟರ್ಸ್ ಅದಾರ ಅಂತೇಳಿ ಯಾರನ್ನೋ ಕೇಳಿ ನೋಡಿ ನಾವು ಹೋದಾಗ ಅಲ್ಲಿ ನಮಗೆ ಸ್ಪೆಷಲಾಗಿ ಅನುಭವ ಆಕ್ಕೈತಿ. ಅವ್ರು ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ, ನಮ್ಮ ನಮ್ಮ ದೇಹದ ಸಮಸ್ಯೆಗಳಿಗೆ ಅವ್ರು ಏನು ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ತಾರಾ ಇಲ್ಲ ಅಂತ ಅನ್ನೋದು ಒಂದು ಎರಡು ಮೂರು ಸಲ ಹೋದ್ರೆ ಪಕ್ಕ ನಮ್ಗೆ ಗೊತ್ತಾಗತೈತಿ. ಆವಾಗ ನಾವು ಕಂಟಿನ್ಯೂ ಮಾಡ್ಬೇಕಾ, ಇಲ್ಲ ಅಂದ್ರೆ ನಾವು ಅದನ್ನು ಬಿಟ್ಟು ಮತ್ತೆ ಬೇರೆ ಹಾಸ್ಪಿಟಲ್ನ ನೋಡ್ಕೋಬೇಕಾಕೈತಿ. ನಂದು ಎಕ್ಟೋಪಿಕ್ ಆದಾಗ ಮತ್ತು ನಂದು ಫಸ್ಟ್ ಮಿಸ್ಕ್ಯಾರೇಜ್ ಆದಾಗ ಏನು ಅಷ್ಟೊಂದು ಇದು ತಲೆನೋವು ಇರಲಿಲ್ಲ. ಎಕ್ಟೋಪಿಕ್ ಆದ ಫಸ್ಟ್ ಮಿಸ್ಕ್ಯಾರೇಜ್ ಆದಾಗ ಸಹಿತ ನೀನು ಮತ್ತೆ ಯಾವತ್ತೂ ಕನ್ಸೀವ್ ಆಗಲ್ಲ ಅಂತಂದು ನನಗೆ ಹೇಳಿದ್ರು. ಬಟ್ ಮಿರಾಕಲ್ ಅನ್ನೋ ಥರ ಎಕ್ಟೋಪಿಕ್ ಆತು, ಪ್ರೆಗ್ನೆನ್ಸಿ ಆತ ಎಕ್ಟೋಪಿಕ್ ಆದದ. ಬಟ್ ಅದೇನೋ ನನ್ನ ಬ್ಯಾಡ್ ಟೈಮ್ ಅಂತ ಅನ್ಕೋತೇನೆ ನಾನು. ಹಾಗಾಗಿ ಒಳ್ಳೆ ಡಾಕ್ಟರ್ಸ್ನ ಕೇಳಿರಿ, ಹುಡುಕಿ ನೀವು. ಯಾಕಂದ್ರೆ ನಮಗಲ್ಲೇ ಮಾತಾಡ್ಸೋಕೆ ಸಹಿತ ಅವಕಾಶ ಮಾಡಿಕೊಡಂಗಿಲ್ಲ ನಮ್ಮ ಕಡೆ, ನನಗೆ ಗೊತ್ತಿರೋ ಪ್ರಕಾರ. ಹಂಗಾಗಿ ಸರಿ ಇಲ್ಲ ಅಂತ ನಾನು ಹೇಳಾಕತ್ತಿಲ್ಲ, ಅದನ್ನೂ ಬೇರೆ ಥರನೂ ಇದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಬಟ್ ಏನೋ ನನ್ನ ಹಣೆ ಬರದಲ್ಲಿ ಹಂಗಿರ್ಬೋದೇನೋ, ನಾನು ಎಲ್ಲೇ ಹೋದ್ರೂ ನಂಗೆ ಒಳ್ಳೆ ಡಾಕ್ಟರ್ಸ್ ಸಿಗದೇ ಇರಲಿ ಅಂತ ನನ್ನ ಹಣೆ ಬರದಲ್ಲಿ ಇದೆಯೋ ಅಥವಾ ಏನಂತ ಗೊತ್ತಿಲ್ಲ. ಬಟ್ ನಂಗೆ ಆಗಿರೋದನ್ನ ಹಂಗೆ. ಹಾಗಾಗಿ ನಾನು ಮತ್ತೆ ಹಾಸ್ಪಿಟಲ್ಗೆ ಹೋಗೋಕ್ಕೂ ಸಹಿತ ನಮಗೆ ಹೆದರಿಕೆ ಆಗತೈತಿ. ಯಾಕಂದರೆ ಇಂಥ ಸಮಯದಲ್ಲಿ ಒಂದು ಹೆಣ್ಮಗಳಿಗೆ ಒಂದು ಧೈರ್ಯದ ಮಾತಾಗಲಿ ಏನೋ ಒಂದು ಹೆಲ್ಪ್ ಸಿಗ್ತೈತೆ ಅಂತೇಳಿ ಅವ್ರು ಕಮೆಂಟ್ ಹಾಕ್ಯಾರ. ನಿಮ್ಗೆ ಯಾರಿಗಾದರೂ ಅದ್ರ ಬಗ್ಗೆ ಐಡಿಯಾ ಇದ್ರೆ ಮತ್ತು ಬೆಸ್ಟ್ ಹಾಸ್ಪಿಟಲ್ ಅತಿ ಇದು ಅಂದ್ರೆ ನೀವು ಸಜೆಷನ್ ಮಾಡಿರಿ. ನನ್ನ ಎಕ್ಸ್ಪೀರಿಯೆನ್ಸಲ್ಲೆಲ್ಲ ಬರೀ ಕೆಟ್ಟದನ್ನು ನಡೆದು ಹೋಗ್ಬಿಟ್ಟೈತಿ. ಬಟ್ ಎಲ್ಲಿ ನಾನು ಹೇಳೋದು ಆ ಆ ಆ ಸಂದರ್ಭ ಐತಲ್ಲ, ಅದನ್ನು ಹೆಂಗೆ ಇರ್ತೈತೆ ಅಂತಂದ್ರೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಸಹಿತ ಆಗಂಗಿಲ್ಲ. ಅದನ್ನು ಆ ಫೇಸ್ ಮಾಡುವಂಥ ಹೆಣ್ಮಗಳಿಗೆ ಮಾತ್ರ ಗೊತ್ತಿರ್ತೈತಿ. ಅಂಥ ಹೆಣ್ಮಗಳಿಗೆ ಫ್ಯಾಮ್ಲಿ ಸಪೋರ್ಟ್ ಇರ್ಬೇಕು, ಹಸ್ಬೆಂಡ್ ಸಂಪೋ ಸಪೋರ್ಟ್ ಇರ್ಬೇಕು. ಮತ್ತು ಅವು ಅಲ್ಲಿ ಕಿರಿಕಿರಿ ಇಲ್ಲಿ ಕಿರಿಕಿರಿ ಅಂತಂದ್ರೆ ಭಾಳ ಕಷ್ಟ ಆಗ್ಬಿಡತ್ತಿ. ಅದ್ರೊಳಗೆ ಪ್ರೆಗ್ನೆಂಟ್ ಇರೋ ಟೈಮಲ್ಲಿ ಏನಕ್ಕೈತಂದ್ರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗು ಆಕಿರ್ತಾವೆ ಹೆಣ್ಣು ಹೆಣ್ಮಕ್ಳುನು. ಮನಸ್ಸಾಗಲಿ ದೇಹ ಆಗಲಿ ಭಾಳ ಭಾಳ ಸೂಕ್ಷ್ಮವಾಗಿ ಭಾಳ ಇದರ ಶಾಂತತೆಯಿಂದ ನಾವು ಇಟ್ಕೋಬೇಕಾಕೈತಿ. ಆ ಟೈಮಲ್ಲಿ ನಾನು ಈಗ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದ್ರೆ, ನಿಮ್ಮ ಮನೇಲಿ ಹೆಣ್ಮಗ್ ಮಗಳಾಗಿರಲಿ ಅಥವಾ ಸೊಸೆಯಾಗಿರಲಿ, ಪ್ರೆಗ್ನೆಂಟ್ ಇದ್ದ ಹೆಣ್ಮಗಳಿಗೆ ಮತ್ತು ಡಿಲಿವರಿ ಆದ ಹೆಣ್ಮಕ್ಳಿಗೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಹರ್ಟ್ ಮಾಡಕ್ಕೆ ಹೋಗಬೇಡ್ರಿ. ಅವರಿಗೆ ಒಂದು ಸಣ್ಣ ವಿಷಯ, ಏ ಅದ್ನ್ಯಾಕೆ ಮಾಡಾಕತ್ತಿ, ಹಂಗೆ ಏನೋ ಊಟ ಮಾಡ್ತಿರ್ತಾರೆ ಸಡನ್ಲಿ, ಏ ಅದನ್ನ ತಿನ್ನಬೇಡ, ಹಂಗೆ ತಿನ್ನಬೇಡ, ಹಿಂಗೆ ಮಾಡಬೇಡ, ಹಿಂಗೆ ಏನೋ ಒಂದು ಸಣ್ಣ ಪುಟ್ಟ ವಿಷಯನ ನೀವು ಏನಾದರೂ ಹೇಳಿದ್ರಂದ್ರೆ ಅವಳಿಗೆ ದೊಡ್ಡ ಗಾಯ ಆಗುವಂಥ ಆ ಟೈಮಲ್ಲಿ ಹಾರ್ಮೋನ್ಗಳು ಇದಕ್ಕಿರ್ತಾವಲ್ಲ, ಹಾಗಾಗಿ ಅವಳ ಮನ್ಸಿಗೆ ಅದು ಏನಕ್ಕೈತೆ ಅಂತಂದ್ರೆ, ಓ ಹಿಂಗಂದ್ರಲ್ಲ ಹಂಗಂದ್ರ ಅಂತ ಮನ್ಸಿಗೆ ಭಾಳ ತಗೊಂಡು ಡಿಪ್ರೆಷನ್ಗೆ ಹೋಗೋ ಚಾನ್ಸಸ್ ಇರ್ತೈತಿ. ಯಾಕಂದ್ರೆ ಅದನ್ನು ಸ್ವತಃ ನಾನು ಫೇಸ್ ಮಾಡಿರೋದ್ರಿಂದ ನಾನು ಹೇಳಾಕತ್ತೀನಿ. ನೀವು ನೋಡಿರ್ಬೋದು, ಪ್ರೆಗ್ನೆಂಟ್ ಇದು ಡೆಲಿವ್ರಿ ಆದಿಂದ ಎಷ್ಟೋ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಂಡು ಸತ್ತವ್ರನ್ನ ನೀವು ನ್ಯೂಸಲ್ಲಿ ನೋಡಿರಿಲ್ಲ ಗೊತ್ತಿಲ್ಲ. ನಾನು ಅಂಥದ್ದನ್ನು ಭಾಳ ನೋಡ್ತೀನಿ, ಯಾಕಂದ್ರೆ ನಾನು ಭಾಳ ನ್ಯೂಸ್ ನೋಡಿದೆ ನಾನು. ನನಗೆ ತಿಳ್ಕೊಂಡಿರ್ತೇನೆ ಅದ್ರ ಬಗ್ಗೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಪ್ರೆಗ್ನೆಂಟ್ ಆದ ಟೈಮಲ್ಲಿ ಈ ಥರದ ಸಮಸ್ಯೆ ಆದ್ರೆ ಭಾಳ ಕಷ್ಟ ಆಕೈತಿ. ನಾನು ಹೇಳೋದೊಂದು, ದೀಪಾ ಅವರೇ, ನೀವು ಆದಷ್ಟು ಧೈರ್ಯದಿಂದಿರಿ, ಏನೂ ಆಗಂಗಿಲ್ಲ. ಮನುಷ್ಯರನ್ನು ನಂಬಿ ನಾವು ಯಾವತ್ತೂ ಬದುಕಬಾರ್ದು. ನಾವು ಯಾವುದೋ ಯಾವುದಾದ್ರೂ ಒಂದು ದೇವರನ್ನ ನಾವು ನಂಬ್ತೇವೆ. ನಾನು ನಂಬೋದಂತಂದ್ರೆ ಶಿವರಾಯರು ಮತ್ತು ಆಂಜನೇಯ ಸ್ವಾಮಿ, ಇನ್ನೊಂದು ಸೂರ್ಯದೇವ, ನಾಲ್ಕು ದೇವರನ್ನು ನಾನು ನಂಬ್ತೀನಿ. ಹಾಗಾಗಿ ನೀವು ಯಾರ ಅಂದ್ರೆ ಕೆಲವ್ರು ಏನು ಅನ್ಕೋತಾರ, ಬೇರೆ ಥರ ಅನ್ಕೋತಾರ. ಬಟ್ ನೀವು ಯಾವ ದೇವರನ್ನ ನಂಬ್ತಿರಲ್ಲ, ದೇವರಾಗಲಿ ದೇವತೆ ಆಗಲಿ, ಅದ್ರ ಮೇಲೆ ನಂಬಿಕೆ ಇಟ್ಟು ಒಳ್ಳೆ ಹಾಸ್ಪಿಟಲ್ನ ಹುಡ್ಕೊಂಡು ತೋರಿಸ್ಕೋರಿ. ಖಂಡಿತ ನಿಮ್ಗೆ ಒಳ್ಳೇದಾಕೈತಿ, ನಿಮಗಾಗಲಿ ನಿಮ್ಮ ಮಗುಗಾಗಲಿ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೇನೆ. ಅದೇ ಥರ ಈ ವಿಡಿಯೋನ ನೋಡಿದವ್ರು ಪ್ರತಿಯೊಬ್ಬರು ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಮಾಹಿತಿ ಇತ್ತಂತಂದ್ರೆ ಖಂಡಿತ ಕಮೆಂಟ್ ಮೂಲಕ ಹೇಳ್ರಿ. ಆ ಹೆಣ್ಮಗಳಿಗೆ ಒಳ್ಳೇದಾಗಲಿ ಅಂಥೇಳಿ ನೀವು ವಿಶ್ ಮಾಡಿರಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಈ ಈ ವಿಡಿಯೋನ ನಾನು ಇಷ್ಟು ಯಾಕೆ ಹೇಳೀನಿ ಅಂತಂದ್ರೆ, ಯಾಕಂದ್ರೆ ಪ್ರೆಗ್ನೆಂಟ್ ಆಗಿರುವಂಥ ಹೆಣ್ಮಕ್ಳ ಲೈಫ್ ಹೆಂಗಿರ್ತೈತೆ ಅಂತೇಳಿ ಪ್ರತಿಯೊಂದು ಹೆಣ್ಣನ್ನು ಮದುವೆ ಆದವ್ರು, ಪ್ರೆಗ್ನೆಂಟ್ ಆದವ್ರು ಅದನ್ನ ಅನುಭವಿಸಿರ್ತಾರೆ. ಬಟ್ ಕೆಲವರಿಗೆ ಆ ಥರದ ಹೆಲ್ತ್ ಇಶ್ಯೂ ಏನೂ ಇರಂಗಿಲ್ಲ. ಬಟ್ ಕೆಲವರಿಗೆ ಆ ಟೈಮಲ್ಲಿ ಭಾಳ ಪ್ರಾಬ್ಲಮ್ಸ್ ಆಕಿರ್ತಾವೆ. ಹಾಗಾಗಿ ನಿಮ್ಗೆ ಅದು ಸರಿ ಅಂತ ಅನಿಸ್ತೈತೆ, ತಪ್ಪಂತ ಅನಿಸ್ತೈತೆ ಗೊತ್ತಿಲ್ಲ. ಇದೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು ನನಗೆ, ಹಾಗಾಗಿ ಶೇರ್ ಮಾಡ್ಕೊಂಡಿನಿ. ಯಾರಿಗೆ ಸರಿ ಅಂತ ಅನಿಸ್ತೈತಲ್ಲ ವಿಡಿಯೋನ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಹೆಚ್ಚಿನ ಜನಕ್ಕೆ ಇದು ತಲುಪಲಿ, ಅವ್ರಿಗೊಂದು ಇದರಿಂದ ಹೆಲ್ಪ್ ಆಗಲಿ ಅನ್ನೋ ಒಂದು ರೀಸನ್ ಅಷ್ಟೇ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. Thank you.
ಹೋಗ್ಯಾನ ಒಗದು ಹಾಕಿನಿ, ಈಗ ಹಚ್ಕಡೆ ಹೊಲ ಹೊಲಕ್ಕೆ ಹೋಗ್ಬೇಕು. ನಮ್ಮ ದೇವ್ ಪಡ್ ತಿನ್ನಕ್ತಾನ ಚಲೋ ಆಗ್ಯಾವಂತ. ಜೋಳದ ಹಿಟ್ಟನ್ನ ಹೆಂಗೆ ಮಾಡ್ತಾರೆ ಮಮ್ಮಿ?
ಹ್ಯಾಂಗ ಮಾಡಿದ್ದೆ ನೀನು?
ಹೆಂಗೆ ಮಾಡಿದ್ವಿ ಪಡ್ಡು ಹೆಂಗೆ ಮಾಡ್ತಾರೆ ಹಂಗೆ?
ಉದ್ದಿನ ಬೇಳೆ ಹಾಕಿ ಮಾಡಿ.
ಏನು ಹಿಟ್ಟು ಅಷ್ಟ, ಹಿಟ್ಟು ಎರಡು ಕಪ್ ಹಿಟ್ಟು ತೊಗೊಂಡ್ರೆ ಒಂದು ಕಪ್ ಮೊಸರು ಹಾಕಿ.
ಹಿಟ್ಟು ಅಷ್ಟ. ಮೊಸರು ಹಾಕಿನ?
ಹಾಂ,
ನಾ ಉದ್ದಿನ ಬೇಳೆ.
ಇಲ್ಲ ಹಿಟ್ಟದ ನೆನೆ ಹಿಟ್ಟು ಮಾಡಿಲ್ಲ. ಜೋಳ ಅವನು ಗೊ ಜೋಳನ ನೆನೆಸಿ ಹಿಟ್ಟು ಮಾಡ್ತಾರೆ, ಅಕ್ಕಿ ಮಾಡ್ತೀವಲ್ಲ ಹ್ಞೂ ನೆನೆಸಿ ಹಿಟ್ಟು ಮಾಡ್ತಾರೆ. ಇಲ್ಲ ಲಗುನ ಅಕ್ಕ ಸಂಜೆನೇ ಆಗಲ್ಲ, ಮುಂಜಾನೆ ಆಗ ಕಲಸುಗೋ ಕಲಿಸಿ ಒಂದು ಅರ್ಧ ತಾಸು ಇಡೋದ ಹಿಟ್ಟು ಮಾಡೋದು. ಹಾಕ್ಲೆ ಹಂಗಾರ ಕದ
ಎಂತ ಕಿತ್ತಿಬೇಕು?
ಊಟಕ್ಕೆ ಪಪ್ಪಿನೂ ಕಟ್ಟೆ ಪಪ್ಪಿ ಒಳಗತ್ರ ಈ ಕಡೆ ಬಂದು ನೋಡುವ, ಹೋಗಿ ಬರೋದು ಲೇಟ್ ಆಕೈತೆ ನಮ್ದು.